ಪತ್ರಕರ್ತರಿಗೆ, ಮಾಧ್ಯಮದವ್ರಿಗೆ, ಎಲ್ಲ ನನ್ನ VIPs ಎಲ್ರಿಗೂ, ಈ ಕಾರ್ಯಕ್ರಮನ ನೋಡ್ತಿರೋ ಎಲ್ಲ ತಾಯಂದಿರಿಗೂ ಎಲ್ರಿಗೂ ನಮಸ್ಕಾರ. ನನ್ನನ್ನು ಇಲ್ಲಿ ಕರೆದಂಥ ಮಾಂತೇಶ್ ಸರ್ ಮತ್ತು ರಂಗನಾಥ್ ಅವ್ರಿಗೆ thank you so much. ಇನ್ನೂ ಆ್ಯಕ್ಚುಲಿ ಜಿಮ್ನ ನೋಡಿಲ್ಲ ನಾನು. ನಾನು ಕೇಳಿದ ಮಟ್ಟಿಗೆ ಇಂಡಿಯಾದಲ್ಲಿ ಬಿಗ್ಗೆಸ್ಟ್ ಜಿಮ್ 30,000 ಸ್ಕ್ವೇರ್ ಫೀಟ್ ಅಂತ ಹೇಳಿದ್ರು ಮೇಡಮ್. ಆಯಿತು, ಒಂದು 2,000 ಕಮ್ಮಿ ಹೇಳ್ಬಿಟ್ಟು 32,000 ಸ್ಕ್ವೇರ್ ಫೀಟ್ ಜಿಮ್ಮು. ಏನು ಖುಷಿ ಅಂದರೆ, ಈಗಿನ ಯಂಗ್ಸ್ಟರ್ಸು ಸಿಗರೇಟ್ ಸೇದ್ಕೊಂಡು, ಎಣ್ಣೆ ಹೊಡ್ಕೊಂಡು ಆ ಥರ ಟೈಮ್ ವೇಸ್ಟ್ ಮಾಡ್ದೇನೆ ವರ್ಕೌಟ್ ಮಾಡಬೇಕು ಅನ್ನೋ ಒಂದು ವಿಷನ್ ಇಟ್ಕೊಂಡು ಈ ಜಿಮ್ನ ಓಪನ್ ಮಾಡಿದವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ I met Sonu Sood sir, thank you so much. ಎಲ್ಲ ಯೂತ್ಸ್ಗೂ, ಎಲ್ಲ ಏಜ್ ಅವ್ರಿಗೂ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಫಿಟ್ನೆಸ್ಗೆ ಅಂತ ಅಟ್ಲೀಸ್ಟ್ 45 ಮಿನಿಟ್ಸ್ ಟೈಮ್ ಕೊಡಿ. Thank you so much. Jaya Anjaneya, Jai Jaya Anjaneya. Sir ಹೇಳ್ದಂಗೆ ಸಿಗರೇಟ್ ಸೇದ್ತಾರೆ, ಎಣ್ಣೆ ಹೊಡಿತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ. ಸೊ ನಾವು ಮತ್ತೆ ಈಗ ಹೇಳ್ದಂಗೆ ಪೇಷನ್ಸ್ ಇರಲ್ಲ, ಸೊ ಆಂಗ್ಸೈಟಿ ಜಾಸ್ತಿ ಇರುತ್ತೆ. ಸೊ ಇದನ್ನೆಲ್ಲ ನಿಮಗೆ ಟೈಮ್ ಕೊಡಲಿಲ್ಲ ಅಂದರೆ ಬೇರೆಯವ್ರು ಯಾಕೆ ನಿಮಗೆ ಟೈಮ್ ಕೊಡಬೇಕು ಅನ್ನೋ ಪ್ರಶ್ನೆ ನಮ್ಗೆಲ್ರಿಗೂ ಉಂಟು. ಮೆಸೇಜ್ ಏನಿಲ್ಲ, ನೀವು ಹುಟ್ಟಿರೋದು ಏನಾದರೂ ಸಾಧಿಸಕ್ಕೆ, ನೀವು ಬದುಕಿರೋದು ಎಲ್ರಿಗೋಸ್ಕರ. ಆ್ಯಂಡ್ ನಿಜವಾಗ್ಲೂ ಯಾರೇ ದೊಡ್ಡವರಾಗಿರಲಿ, ಯಾರೇ ಚಿಕ್ಕವರಾಗಿರಲಿ, ಎಲ್ಲರ ಆಶೀರ್ವಾದ ಇರಬೇಕು. ಸೊ ಅದಕ್ಕೆ ಒಳ್ಳೆ ಕೆಲಸ ಮಾಡಬೇಕು. ಆ ಒಳ್ಳೆ ಕೆಲಸ ಮಾಡಬೇಕು, ನೀವು ಫಿಟ್ ಆಗಿರ್ಬೇಕು.
ಧನ್ಯವಾದಗಳು ಸರ್.
ಜೈ ಶ್ರೀರಾಮ್.